ನನ್ನ ಪ್ರಾಣ ಇರುವ ತನಕ ನಿಮ್ಮ ಮನೆಯ ಮಗನಾಗಿ ಇರುತ್ತೇನೆ, ರಾಜೀವ್ ಗೌಡ. ಶಿಡ್ಲಘಟ್ಟ ಕ್ಷೇತ್ರದ ಸಮಾಜ ಸೇವಕರು, ಕೆಪಿಸಿಸಿ ಕೋಆರ್ಡಿನೇಟರ್ ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೀವ್ ಗೌಡರವರ ನಲವತ್ಮೂರನೇ ಹುಟ್ಟುಹಬ್ಬವನ್ನು ನಗರದ ಅಮೀರ್ ಬಾಬಾ ದರ್ಗಾದ ಸಮೀಪ ಬಹಳ ಅದ್ದೂರಿಯಾಗಿ ಮುಸ್ಲಿಂ ಮುಖಂಡರು ಆಚರಿಸಿದರು. ಇನ್ನು ರಾಜೀವ್ ಗೌಡ ಮಾತನಾಡಿ, ಶಿಡ್ಲಘಟ್ಟ ನಗರದಲ್ಲಿ ನನ್ನ ಹುಟ್ಟುಹಬ್ಬವನ್ನ ವಿಭಿನ್ನ ರೀತಿಗಳಲ್ಲಿ ಆಚರಿಸುತ್ತಿದ್ದು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ. ನನ್ನ ಪ್ರಾಣ ಇರುವ ತನಕ ನಿಮ್ಮ ಮನೆಯ ಮಗನಾಗಿ ಇರುತ್ತೇನೆ ಎಂದರು. ಇನ್ನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ಕ್ಷೇತ್ರದ ಬಡ ವಿದ್ಯಾರ್ಥಿಗಳ ಕನಸು ಈಡೇರಿಕೆಗಾಗಿ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುವ ತರಬೇತಿ ಶಿಬಿರವನ್ನು ಆಯೋಜಿಸಿದ್ದು, ಎಲ್ಲ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸಿಕೊಂಡು ತಾಲೂಕಿನಿಂದ ಐಎಎಸ್, ಐಪಿಎಸ್, ಕೆಎಎಸ್ ಉನ್ನತ ಹುದ್ದೆಗಳಿಗೆ ಹೋಗಲು ಸಹಕಾರ ಆಗುತ್ತದೆ ಎಂದು ತಿಳಿಸಿದರು. ರಾಜೀವ್ ಗೌಡರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಇನ್ನು ಅದೇ ಸಂದರ್ಭದಲ್ಲಿ ಶಿಡ್ಲಘಟ್ಟ ನಗರದ ನಗರಸಭಾ ಸದಸ್ಯರುಗಳಾದ ಅಫ್ಸರ್ ಪಾಷಾ, ಸಮೀಉಲ್ಲಾ, ಶ್ರೀನಿವಾಸ್, ಮುನಿರಾಜು, ಮಧು, ಮೌಲಾ, ರಿಯಾಜ್ ಪಾಷಾ, ತನ್ವೀರ್ ಪಾಷಾ, ಬಾಬಾ ಫಕ್ರುದ್ದೀನ್, ಮಹಬೂಬ್ ಪಾಷಾ, ಶಬೀರ್, ಅಬು, ಸೈಯದ್ ಬಾಬಾ, ಮುಬಾರಕ್, ಸರ್ದಾರ್ ಸಬ್, ಅಲ್ತಾಫ್ ಹುಸೇನ್, ಬಾಬು, ಮೆಹಬೂಬ್, ನವಾಜ್, ಅಫ್ಸರ್ ಪಾಷಾ, ಮುಕ್ಸೂದ್, ಫರೂಕ್, ಸಾದಿಕ್, ಗೌಸ್, ಇಮ್ರಾನ್ ಪಾಷಾ, ನೂರುದ್ದೀನ್ ಹಾಗೂ ಇನ್ನಿತರ ಮುಖಂಡರು ಹಾಜರಿದ್ದರು.
ಇವತ್ತು ತುಂಬಾ ಸಂತೋಷವಾದ ದಿನ. ಯಾಕೆ ಅಂತಂದ್ರೆ ಇವತ್ತು ನನ್ನ ಹುಟ್ಟುಹಬ್ಬನ ಇವತ್ತು ನಾವೆಲ್ಲ ವಿ- ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ. ನಾನಿವತ್ತು ಪುಣ್ಯವಂತ, ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ನೋಡಿ, ಇಷ್ಟು ಜನ ಅಣ್ಣ ತಮ್ಮಂದಿರ ಜೊತೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಅಮರ ರಾಜೀವ್ ಗೌಡ ಅಂತ ಇಲ್ಲಿ ಕರ್ಕೊಂಡ್ ಬಂದು ಕೇಕ್ ಕಟ್ ಮಾಡ್ತಾ ಇದ್ದೀರಿ. ತುಂಬಾ ಸಂತೋಷ ಆಗ್ತಾ ಇದೆ. ತುಂಬಾ ನಮ್ಗೆಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಈಗಾಗ್ಲೇ ನಮ್ಮ ಲೀಡರ್ ಅಪ್ಸರಣ್ಣ, ತನುವಣ್ಣ, ಮತ್ತೆ ನಮ್ಮ ಯುವ ಮುಖಂಡರು ಅಫ್ಸಲ್ಲು, ಮತ್ತೆ ಇಮ್ರಾನ್, ಮತ್ತೆ ಎಲ್ಲ ಇಲ್ಲಿರುವಂತ ಎಲ್ಲ ನಮ್ಮ ಕೌನ್ಸಿಲರ್ಗಳು, ಲೀಡರ್ಗಳು, ಡೆಪ್ಯೂಟಿ ಕೌನ್ಸಿಲರ್ಸ್, ಇಲ್ಲಿರುವಂತ ಎಲ್ಲ ಪ್ರತಿಯೊಬ್ಬ ಮುಖಂಡರುಗಳು, ಯುವ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ತುಂಬ ಹೃದಯದ ಪ್ರೀತಿ ತೋರಿಸಿದ್ದೀರಿ. ನಾನು ಉಸಿರೋ ತನಕ ಹೇಳಿದ್ದೀನಿ, ನೀವು ಜೊತೆಲಿ ಇರ್ತೀನಿ, ನಿಮ್ ಮನೆ ಮಗನಾಗಿರ್ತೀನಿ ಅಂತ. ಏನೇ ಇರ್ಲಿ ನಿಮ್ ಕೆಲಸ, ನಿಮ್ ಜೊತೆಲಿ ಇರ್ತೀನಿ. ಈಗಾಗ್ಲೇ ಹೇಳ್ತಿದ್ರು ಅಣ್ಣ, ಏನೇ ಇರ್ಲಿ ನಮ್ ಕೈಲಿ ಆಗಲ್ಲ, ನಮ್ಮ ಮಾತೆಲ್ಲ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ನಿಮ್ಗೋಸ್ಕರ. ಆಗಕ್ಕಿದ್ರೆ ಆಗಂತ ಎಂತದೇ ಇರ್ಲಿ, ಕಷ್ಟ ಇರ್ಲಿ ಮಾಡ್ತೀವಿ. ಈಗಾಗ್ಲೇ ಹೇಳಿದ್ರು. ಈಗ ಜಮೀರಣ್ಣ ಹತ್ರ ವಿಚಾರ ಬಂದಾಗ ಇಲ್ಲಿನ ಗ್ರಾಂಟ್ ವಿಚಾರಗಳಿರ್ಬೋದು, ನಾವು ಜಮೀರಣ್ಣ ಹತ್ರ ಲೆಟರ್ ಕೊಟ್ವಿ, ಅಣ್ಣ ನಮ್ಮ ಇಲ್ಲಿ ಮುಸ್ಲಿಂ ಕಾಲೋನಿಗಳಿಗೆ ಮುಸ್ಲಿಂ ಇದಕ್ಕೆ ತುಂಬಾ ಡೆವಲಪ್ಮೆಂಟ್ ಕಮ್ಮಿ ಇದೆ, ಕೊಡ್ಬೇಕಣ್ಣ ಅಂತ ಐದು ಕೋಟಿ ಗ್ರಾಂಟ್ ಮಾಡಿದ್ರು. ಅದನ್ನ ಬೇರೆಯವ್ರು ಯಾರೋ ನಾವು ಮಾಡಿದ್ವಿ ಅಂತ ಅಡ್ವಾಂಟೇಜ್ ತಗೊಂಡ್ರೆ ಇರ್ಲಿ, ಅದೆಲ್ಲ ಆ ಅಲ್ಲ ಹತ್ರ ಲೆಕ್ಕ ಇರುತ್ತೆ, ಅಲ್ಲ ಗೊತ್ತಿರ್ತದೆ, ಅಲ್ಲ ಹತ್ರ ಲೆಕ್ಕ ಇರ್ತದೆ.
ಅದ್ರೊಟ್ಟಿಗೆ ಈಗ ರೀಲರ್ಸ್ಗೆ ರೀಲರ್ಸ್ಗೆ ಸುಮಾರು ಒಂದು ಎಪ್ಪತ್ ಎಂಬತ್ತು ಜನಕ್ಕೆ, ಟೋಟಲ್ ನೂರು ಜನಕ್ಕೆ ಓ ಜಮೀರ್ ಅಂತ ಕೇಳಿದೆ, ಅಣ್ಣ ಏನೇ ಆಗ್ಲಿ ನಮ್ಮವ್ರು ತುಂಬಾ ಕಷ್ಟದಲ್ಲಿದ್ದಾರೆ ರೀಲರ್ಸ್, ಅವ್ರಿಗೆ ಅನುಕೂಲ ಮಾಡ್ಬೇಕು ಅಂತ ಇದಕ್ಕೆ ನೂರು ಜನಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಈಗ ಒಂದಷ್ಟು ಜನಕ್ಕೆ ಈಗಾಗಲೇ ಕ್ರೆಡಿಟ್ ಆಗಿದೆ, ಇನ್ನೂ ಒಂದಷ್ಟು ಬರುತ್ತೆ. ನಿಮ್ಗೆಲ್ರಿಗೂ ಎಲ್ರಿಗೂ ಒಂದು ಇವತ್ತು ನನ್ನ ಹುಟ್ಟುಹಬ್ಬದ ದಿನ ಒಂದು ನನ್ನ ಹುಟ್ಟುಹಬ್ಬದ ದಿನ ಸಂತೋಷವನ್ನು ನಿಮ್ಮ ಹತ್ರ ಹಂಚ್ಕೋಬೇಕು. ಏನಪ್ಪಾ ಅಂತಂದ್ರೆ ಅದು ಆಕ್ಚುಲಿ ಇವತ್ತು ಎಲ್ಲ ಇವತ್ತೇ ಅನೌನ್ಸ್ ಮಾಡ್ಬೇಕು ಅನ್ಕೊಂಡಿದ್ವಿ, ಅದನ್ನೆಲ್ಲ ಅನೌನ್ಸ್ ಆಗಿದೆ. ಈಗಾಗಲೇ ಜಮೀರ್ ಅಣ್ಣವರು ಇದನ್ನ ಅಪ್ರೂವಲ್ ಕೂಡ ಮಾಡ್ಬಿಟ್ಟಿದ್ದಾರೆ, ಹೋಗಿ ಕೂತ್ಕೊಂಡು ಮಾಡಿಸ್ಕೊಂಡ್ ಬಂದಿದೀವಿ ಎಲ್ಲ. ಅದಕ್ಕೆ ನಮ್ಮ ಅಚ್ಚರಣರಲ್ಲಿ, ತರುಣರಲ್ಲಿ, ಇಲ್ಲಿರುವಂತ ಎಲ್ಲ ಕೌನ್ಸಿಲರ್ಗಳು, ಮುಖಂಡರುಗಳು, ಎಲ್ಲ ಮುಸಲ್ಮಾನ್ ಬಾಂಧವರು ಯಾರ್ಯಾರೆಲ್ಲ ಇದ್ದೀರಿ ಅವರೆಲ್ಲರೂ ಕೂಡ ನಾವು ತುಂಬಾ ಕಷ್ಟಪಟ್ಟು ಕೇಳಿದಾಗ ನಾವು ಜಮೀರಣ್ಣಪ್ಪ ಕೊಟ್ಟಾಗ ನಮ್ದು ಒಂದೇ ಕಾರ್ಮಿಕ ನಗರ, ಎರಡನೇ ಕಾರ್ಮಿಕ ನಗರ, ಮೂರನೇ ಕಾರ್ಮಿಕ ನಗರ, ವಿಲೇಜರ್ ಕ್ವಾರ್ಟರ್ಸ್ ಈ ಭಾಗದಲ್ಲಿರುವಂತ ನಮ್ಮಲ್ಲಿರುವಂತ ಮೂರು ಸಾವಿರ ಸೈಟ್ಗಳಿಗೆ ಯಾವುದಕ್ಕೂ ಹಕ್ಕುಪತ್ರಗಳಿರ್ಲಿಲ್ಲ, ಖಾತೆ ಇರಲಿಲ್ಲ. ಅಂತವಕ್ಕೆ ಇವತ್ತು ಜಮೀರಣ್ಣವ್ರ ಕಡೆಯಿಂದ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದಿದ್ದೀವಿ. ಇದೇ ನಮ್ಮ ಹುಟ್ಟುಹಬ್ಬದ ಮುಖಾಂತರ ಇವತ್ತು ನಾವು ಹುಟ್ಟುಹಬ್ಬದ ಮುಖಾಂತರ ತಮ್ಗೆಲ್ಲ ಕೊಡ್ತಾ ಇರುವಂತ ಒಂದು ಸಣ್ಣ ಸಣ್ಣ ಹುಡುಗರ ಸಣ್ಣ ಕೊಡುಗೆ ಇವತ್ತು ಜಮೀರಣ್ಣ ಕೂಡ ಒಪ್ಕೊಂಡಿದ್ದಾರೆ. ಸದ್ಯದಲ್ಲೇ ಒಂದು ಡೇಟು ಕೂಡ ಕೊಡ್ತಾ ಇದೀವಿ. ಜಮೀರಣ್ಣನೇ ಕರೆಸಿ ಇದೇ ತರನೇ ಒಂದು ಇಲ್ಲಿ ಕಾರ್ಯಕ್ರಮ ಮಾಡೋಣ. ಮೂರು ಸಾವಿರ ಮನೆಗಳದ್ದು ಏನಿತ್ತು, ಸೈಟ್ಗಳು ಏನಿತ್ತು ಮನೆಗಳದ್ದು, ಯಾರ್ಯಾರಿಗೆ ಹಕ್ಕುಪತ್ರಗಳು ಹಕ್ಕುಪತ್ರಗಳು ಕೊಡೋದಕ್ಕೆ ಜಮೀರಣ್ಣ ಕಡೆಯಿಂದ ಆಲ್ರೆಡಿ ಅಪ್ರೂವಲ್ ಆಗೋಗಿದೆ. ಇದನ್ನ ಯಾರ ಇಲ್ಲಿ ನಮ್ಮ ಮುಖಂಡರುಗಳ ಮುಖಾಂತರ ಯಾರಿಗೊಬ್ರಿಗೆ ಹೇಳಿಸ್ತೀವಿ ನೋಡಿ, ಆಲ್ರೆಡಿ ಜಮೀರಣ್ಣವ್ರು ಅಪ್ರೂವಲ್ ಮಾಡ್ಬಿಟ್ಟಿದ್ದಾರೆ. ಮೂರು ಸಾವಿರ ಮನೆಗಳು ಕೂಡ ಹಕ್ಕುಪತ್ರಗಳು ಸಿಗುತ್ತೆ, ಖಾತೆಗಳು ಬರುತ್ತೆ. ಇನ್ಮೇಲೆ ಏನಾಗುತ್ತೆ, ಯಾರೋ ಒಬ್ರು ಅವ್ರಿಗಿರುವಂತ ಹಕ್ಕುಪತ್ರಗಳಲ್ಲಿ ಯಾರೋ ಅಕಸ್ಮಾತ್ ಮನೆ ಮನೆ ಕಟ್ಟಬೇಕು, ಮತ್ತೊಂದು ದಾಖಲಾತಿ ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕಂದ್ರೆ ಧೈರ್ಯ ಮಾಡ್ಬೋದು. ಒಂದ್ ಲೋನ್ ಹೋಗ್ಬೇಕಾದ್ರೂ ಮಾಡ್ಬೋದು. ಮುಂಚೆ ನೀವು ಮನೇಲಿ ಇರ್ತಾ ಇದ್ರೆ ಅದ್ ನಮ್ದು ಅಂತ ಹೇಳ್ಕೊಬೋದಾಗಿತ್ತು, ಗೊತ್ತಿಲ್ಲ ಯಾವಾಗ ಕಿತ್ಕೊಂತಾರ ಅನ್ನೋ ಒಂದು ಇದಿತ್ತು. ನನಗೂ ಒಂದ್ ನೋವಿತ್ತು. ಏನೇ ಆಗ್ಲಿ ನಮ್ ಇಲ್ಲಿ ಮುಖಂಡರುಗಳು ಹೇಳ್ತಾ ಇದ್ರು, ಏನೇ ಆಗ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಒದ್ದಾಡ್ತಾ ಇದ್ವಿ, ಅದಕ್ಕೊಂದು ಹಕ್ಕುಪತ್ರಗಳು ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಗೆಲ್ಲ ಸಂತೋಷಕರವಾದ ಸಂಗತಿ, ಸಂತೋಷಕರವಾದ ವಿಷಯ. ತುಂಬಾ ಸಂತೋಷ ಆಗ್ತಾ ಇದೆ, ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ. ಇವತ್ತವರೆಗೂ ಒಂದು ಹಕ್ಕುಪತ್ರ ಕೊಟ್ಟಿರ್ಲಿಲ್ಲ. ಇವತ್ತು ಜಮೀರಣ್ಣವ್ರ ಮುಖಾಂತರ ನಾವೆಲ್ಲ ಕೇಳಿ ನಮ್ಮೆಲ್ಲ ಮುಖಂಡರುಗಳು ಅಂತ ಅದು ಸ್ಯಾಂಕ್ಷನ್ ಆಗಿದೆ. ಬೇರೆ ಯಾರು ಹೇಳಿದ್ರು ಕೂಡ ಅದಕ್ಕೆ ಕಿವಿ ಕೊಡಬೇಡ್ರಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹಕ್ಕುಪತ್ರಗಳು ಸದ್ಯದಲ್ಲೇ ನಿಮ್ಗೆಲ್ರಿಗೂ ಪ್ರತಿಯೊಬ್ಬರು ಮನೆ ಬಾಗಿಲ್ಗೂ ಅದು ಸೇರುತ್ತೆ. ಯಾವುದು ಕೂಡ ಯಾರಿಗೂ ಹತ್ತು ರೂಪಾಯಿ ಕಾಸು ಕೂಡ ಕೊಡೋ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.